Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ದಿನಾಲು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಎಲ್ಲರ ಯೋಗಕ್ಷೇಮ ವಿಚಾರಿಸೋದು ಒಂದು ಒಳ್ಳೆಯ ಅಭ್ಯಾಸ ಅಂತಲೇ ಅನ್ಕೋಬೋದು. ನಿಮ್ಮ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಬರ್ರಿ, ಇವತ್ತಿನ ವ್ಲಾಗು ಬೆಳಿಗ್ಗೆಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡ್ಬೋದು, ಬೆಳಿಗ್ಗೆ ನಾನು ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೆ. ನಮಿತಾ ಆಲ್ರೆಡಿ ಸ್ಕೂಲಿಗೆ ಹೋಗೋಕೆ ರೆಡಿಯಾಗಿದ್ಲು. ಆಕಿದು ಲಾಸ್ಟ್ ಎಕ್ಸಾಮ್ ಇತ್ತು, ಹಾಗಾಗಿ ರೆಡಿಯಾಗಿದ್ಲು. ನಾನು ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೆ. ಹಾಗೆ ಒಂದು ತರಕಾರಿ ಇದು ಕ್ಯಾರೆಟು ಜಾಸ್ತಿ ಇದ್ವು ಮನ್ಯಾಗ, ಹಾಗಾಗಿ ಸಿಪ್ಪಿ ಸುಲ್ದಿಟ್ಟಿದ್ದೆ ಅಂತ ತಿನ್ನಾಕತ್ತಿದ್ಲಕ್ಕಿ ನಮಿತಾ. ಇಲ್ಲಿ ನೋಡ್ಬೋದು, ಬಿಸಿಬೇಳೆ ಭಾತ್ ರೆಡಿ ಆಯಿತು. ಬಿಸಿಬೇಳೆ ಭಾತ್ ಏನೋ ರೆಡಿ ಆಗಿತ್ತು, ಬಟ್ ಅದಕ್ಕೆ ಬೂಂದಿ ಕಾಳು ಸಿಗಲಿಲ್ಲ, ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತಂತ. ನಮಿತನ ಹೋಗಿದ್ಲು ಅಂಗಡಿಗೆ, ಅಂಗಡಿ ಕ್ಲೋಸ್ ಆಗಿತ್ತು. ಹಾಗಾಗಿ ಬರೀ ಇವತ್ತು ಬಿಸಿಬೇಳೆ ಭಾತ್ ತಿಂದ್ವಿ. ನಮಿತಾಗ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ಜೋಳನ ಕುದಿಸಿಟ್ಟಿದ್ದೆ ಉಪ್ಪು ಹಾಕಿ, ಅದನ್ನು ತೊಗೊಂಡು ಹೋಗಿದ್ಲು. ಆಮೇಲೆ ಉಳಿದಿತ್ತು ನಮಗೂ ಕೂಡ, ನಾವು ತಿಂದ್ರಾಯ್ತು ಅಂತಂದು ಇಟ್ಟಿದ್ದೆ. ಬಟ್ ಈಗ ಫಸ್ಟ್ ನಾಷ್ಟ ಮಾಡಿದ್ರಾಯ್ತು ಅಂಥೇಳಿ ಬಿಸಿಬೇಳೆ ಭಾತನ್ನು ಬಿಸಿಗೆ ಇಡಾಕತ್ತಿದ್ದೆ. ನವ್ಯಾಗೂ ಕೂಡ ತಿನ್ನಿಸ್ಬೇಕು, ಹಂಗೆ ನಾನು ಕೂಡ ತಿನ್ನಬೇಕು. ಸ್ವಲ್ಪ ತಿನ್ನಿಸಿದ್ದೆ ಬೆಳಿಗ್ಗೆ ನವ್ಯಾಗ, ಮತ್ತು ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಬಿಸಿ ಮಾಡ್ಕೊಳಕತ್ತೀನಿ. ಆರಿದ್ದು ತಿನ್ನೋಕೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಬಿಸಿಬೇಳೆ ಭಾತು ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಪಕ್ಕಕ್ಕೆ ನೋಡ್ಬೋದು, ಹಪ್ಪಳ ಇಟ್ಟಿದ್ದೀನಿ, ಒಂದು ಕ್ಯಾರೆಟ್ ಇಟ್ಟೀನಿ. ಕ್ಯಾರೆಟ್ ನನಗೆ ತಿನ್ನೋಕ್ಕಂತ ಇಟ್ಟೀನಿ. ಒಳ್ಳೆಯದು, ಹಸಿ ಈ ತರಕಾರಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಂಗಾಗಿ ಒಂದು ಕ್ಯಾರೆಟ್ ನಾನು ಕೂಡ ಸಿಪ್ಪಿ ಸುಲಿದು ಇಟ್ಕೊಂಡಿದ್ದೆ ಅಂತ ತಿನ್ಬೇಕಂತೇಳಿ ಫಸ್ಟ್ ಅದನ್ನು ತಿಂದು ಆಮೇಲೆ ನಾಷ್ಟ ಮಾಡಿದ್ರಾಯ್ತು ಅಂಥೇಳಿ ಇಟ್ಟಿದ್ದೀನಿ. ನಾವೇ ಕುಂತಾಳ ಟಿ ವಿ ನೋಡ್ಕೊಂತ ಪಿಕ್ಚರ್ ಹಾಕಿದ್ದೆ. ಆಕೆಗೇನು ಅರ್ಥ ಆಗಲ್ಲ ಏನಿಲ್ಲ, ಸುಮ್ಮನೆ ನೋಡ್ಕೊತ ಕುಂತಿರ್ತಾಳೆ ಅಷ್ಟೇ. ನೋಡ್ಬೋದು, ಈಗ ಬಿಸಿ ಮಾಡಕ್ಕೆ ಇಟ್ಟೀನಿ. ಇದ್ರ ಜೊತೆಗೆ ಬೂಂದಿ ಕಾಳು ತಿಂದ್ರನ ಟೇಸ್ಟ್ ಫ್ರೆಂಡ್ಸು. ಇಷ್ಟ ಆದ್ರೆ ಲೈಕ್ ಮಾಡಿ ಇವತ್ತಿನ ವ್ಲಾಗು. ನೋಡಿರಿ ಫ್ರೆಂಡ್ಸು, ನಮಿತಾ ಈಗ ಸ್ಕೂಲಿಂದ ಬಂದ್ಲು. ಎಕ್ಸಾಮ್ ಮುಗಿದ್ವು ಆಕಿವು, ಲಾಸ್ಟ್ ಎಕ್ಸಾಮ್ ಮುಗೀತು. ನಾಳೆಯಿಂದ ರಜನಾ?
ಹ್ಞೂ, ಸೆವೆಂತು ಮುಗೀತು.
ಸೆವೆಂತ್ ಮುಗೀತು. ನೆಕ್ಸ್ಟ್ ಪಾಸ್ ಆಕಿಯಾ?
ಏಟ್. ಓ.
ಹೌದಾ? ನಾವು ಓದ್ಬೇಕಾದ್ರೆ ಸೆವೆಂತ್ ಕ್ಲಾಸಿಗೆ ಪಬ್ಲಿಕ್ ಎಕ್ಸಾಮ್ ಇದ್ವು. ನಮ್ಮ ಪಕ್ಕದ ಊರಿಗೆ ಹೋಗಿದ್ವಿ ನಾವು ಎಕ್ಸಾಮ್ ಬರೋಕೆ.
ಸೆವೆಂತ್ ಇದ್ದಾಗ.
ಇವತ್ತು ಎಲ್ಲರೂ ಇಡೀ ಕ್ಲಾಸ್ ಕಾಸಾಕಿತ್ತು.
ಹಾಂ ಹಾಂ ಏನೇನಾಯ್ತು ಇವತ್ತು ಕ್ಲಾಸಲ್ಲಿ?
ಹಾಂ, ಪಾರ್ಟಿ ಮಾಡಕ್ಕ. ಅದೇ ಎಕ್ಸಾಮ್ ಬರೆದು ಬಂದು ಫುಲ್ಲು ಏನೋ ಕೇಕ್ ಎಲ್ಲ ತಂದಿಟ್ಬಿಟ್ಟಿದ್ರು.
ಹಾಂ ಹಾಂ
ಓಪನ್ ಮಾಡಿ ಕೇಕ್ ಕಟ್ ಮಾಡಿ ಇಷ್ಟು ದೊಡ್ಡದು ಇಷ್ಟಕ್ಕೊಂದ ಎಲ್ಲರಿಗೂ.
ಹಾಂ ಹಾಂ ಅಷ್ಟಕ್ಕೊಂಡನ?
ಹಾಂ, ಇಷ್ಟು. ಹ್ಞೂ, ನಂಗೆ ತಿನ್ನಕ್ಕ.
ಹ್ಞೂ, ಮತ್ತೆ ಎಷ್ಟು ಐವತ್ತೈವತ್ತು ರೂಪಾಯಿ ಇಸ್ಕೊಂಡ್ರಲ್ಲ, ಎಷ್ಟು ಇಸ್ಕೊಂಡ್ರು?
ಹ್ಞೂ, ಹಂಡ್ರೆಡ್. ನಾನು ಕೊಟ್ಟಿಲ್ಲ ದುಡ್ಡು.
ಯಾಕೆ? ಆ ಕೊಟ್ಟು ಕಳ್ಸೈತಲ್ಲ ಅವತ್ತು.
ಹಾಂ ಹಾಂ, ಅವತ್ತು ಕೊಟ್ಟೆ. ಹಾಂ ಹಾಂ, ಇಷ್ಟು cake, Coca Cola, orange juice, Sprite, Maaza, chips.
ಹಾಂ ಹಾಂ ಹಾಂ
Greeshma ಅವ್ರ ಟೀಮು ಅವರು ನಾನ್ ವೆಜ್ ಕೇಕು,
ಹಾಂ non veg cake.
egg eggless cake ಅದು ತಂದಿದ್ರು ಅವರು.
ಹಾಂ,
ನಂಗೆ ಅವ್ರು ದುಡ್ಡು ಕೊಟ್ಟಿದ್ದಿಲ್ಲ.
ಎಗ್ಲೆಸ್ ಅಂದರೆ ವೆಜ್ ಕೇಕು.
ವೆಜ್ ಕೇಕ್ ತರಿಸಿದ್ರು.
ಹ್ಞೂ
ನಾನು ಇದನ್ನು ತಗೋ ದುಡ್ಡು ಕೊಟ್ಟಿದ್ದಿಲ್ಲ. ಅವ್ರು ಅವಳೇ ಬಂದು ಒತ್ತಾಯ ಮಾಡಿ ತಿನ್ನಿಸಿ ಜ್ಯೂಸ್ ಕೊಡಿಸಿದ್ಲು.
ಹ್ಞೂ ಫ್ರೆಂಡ್ಸ್, ಗ್ರೀಷ್ಮಾ ಅಂದರೆ ರೀಲ್ಸಲ್ಲಿ ಫುಲ್ ಫೇಮಸ್ ಅದಾಳಾಕಿ, ಇವ್ರ ಕ್ಲಾಸ್ಮೇಟ್ ಆಕಿ.
ಆಮೇಲೆ ಶೂಟಿಂಗು ಮಾಡ್ತಾರೆ, ಕೆ ಡಿ ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ, ಆಮೇಲೆ ಸೀರಿಯಲ್ಲು.
ಹಾಂ, ಮೊನ್ನೆ ರಾಧಿಕಾ ಪಿಕ್ಚರ್ ಬಂದಿತ್ತು ನೋಡ್ರಿ ದೇವ್ರದ್ದು, ಆ ಪಿಕ್ಚರ್ನೊಳಗನ ಅದಾಳ. ರಮೇಶ್ ಅರವಿಂದ್ ಸರ್ ಮತ್ತು ರಾಧಿಕಾ ಅವ್ರದ್ದು ಪಿಕ್ಚರ್ ಇತ್ತಲ್ಲ, ಅದ ಹುಡುಗಿನ ಇವ್ರ ಕ್ಲಾಸ್ಮೇಟ್ ಆಕಿ, ಇವ್ರ ಸ್ಕೂಲು. ಅವ್ರು ನಾನ್ ವೆಜ್ ತಿನ್ನಲ್ವಂತ, ಅವರಿಗೆಲ್ಲ ಎಗ್ಲೆಸ್ ಕೇಕ್.
ಆಮೇಲೆ ಇವತ್ತು ಹ್ಞೂ ಇಲ್ಲ, ಹಾಂ, ಕೇಕ್ ಅವರು ಪೇ ಮಾಡ್ಕೊಂಡು ದುಡ್ಡು ಇಸ್ಕೊಂಡು ನೋಡ್ರಿ ಇಲ್ಲಿ ಮಾ ತೋರ್ಸಿಲಿ.
ಓ ಓನವ ನಿನ್ನೆ ಮಾತು ಇರುವ ಇರುವ ಆಕಿನ ಮಾತಾಡ್ಸ್ಬೇಕಂತ. ಹಾಂ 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 ಹೇಳವ, ಏನು ಲೇಸ್ ತೊಗೊಂಬಂದಾಳ್ರಿ. ಯಾಕಂದ್ರೆ ಆಯಾ ನೂರು ರೂಪಾಯಿ ಕೊಟ್ಟು ಕಳ್ಸಿದ್ದೆ, ಐವತ್ತು ರೂಪಾಯಿ ಗ್ರೂಪ್ ಫೋಟೋ. ಹ್ಞೂ, ಗ್ರೂಪ್ ಫೋಟೋ ರೆಡಿಯಾಗಿ ಬಂದಾವಂತ, ಅದಕ್ಕೆ ಐವತ್ತು ರೂಪಾಯಿ ಕೊಟ್ಟು ಕಳಿಸ್ರಿ, ನಾವು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದ್ದಾಗ ಫೋಟೋ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿದ್ರು, ಮೆಸೇಜ್ ಹಾಕಿದ್ರು. ಹಾಗಾಗಿ ನೂರು ರೂಪಾಯಿ ಕೊಟ್ಟು ಕಳ್ಸೀನಿ. ಐವತ್ತು ರೂಪಾಯಿ ಅವ್ರಿಗೆ ಕೊಟ್ಟು ಇನ್ನು ಐವತ್ತು ರೂಪಾಯಿದಾಗ ಲೇಸ್ ತೊಗೊಂಬಂದಾಳ ಅವ್ರ ಅಕ್ಕಗೆ ಒಂದು ಹತ್ತು ರೂಪಾಯ್ದದಿಲ್ಲ,
ಹಾಂ, ಆಮೇಲೆ ಚೇಂಜ್ ಇಲ್ಲ ಐತಿ. ನಾನು ಎದಕ್ಕೆ ಹಾಂ,
ನಲ್ವತ್ತು ರೂಪಾಯಿ, ಫಾರ್ಟಿ ರುಪೀಸ್ ಇನ್ನು ಆಯ್ತಾ? ಹಾಂ,
ಇದನ್ನೇನಾದರೂ ಡೈಲಿ ಏನಾದ್ರು ತಿಂತೀನಿ.
ಅದಕ್ಕೆ ಚಾಕ್ಲೇಟ್ ಯಾರ್ದು ತಿನ್ನಕ್ಕೆ ಕೊಟ್ಟಿದ್ರ?
ಚಾಕ್ಲೇಟು ಹ್ಞೂ, ನನ್ನ ಫ್ರೆಂಡು ಕೃಪಾಲಿ ಆಕಿ ಬರ್ಡೇ ನಿನ್ನೆ ಐತೆ, ಇವತ್ತು ಸೆಲೆಬ್ರೇಷನ್ ಮಾಡ್ಕೊಂಡ್ರ.
ಹಾಂ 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 ಆಮೇಲೆ ಎಕ್ಸಾಮ್ ಹೆಂಗದು ಅದನ್ನ ಹೇಳು ಫಸ್ಟ್.
ಇದು ಕೊಟ್ಲು, ಮತ್ತು ಇಷ್ಟಕ್ಕೊಂದು ಚಾಕ್ಲೇಟ್ ಕೊಟ್ಲು. ಒಂದು ಮಸ್ತ್ ಆಯ್ತು. ನಾನು ಓದಿದ್ದು ಹಾರ್ಟ್ ಡಯಾಗ್ರಾಮ ಬಂದಿತ್ತು ಜಾಸ್ತಿ, ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ನಲ್ಲ, ಅದು ಬಂತು.
ಹ್ಞೂ ಹ್ಞೂ
Multiple choice question, match the following ಎಲ್ಲ ಬಂದಿತ್ತು.
ಎಲ್ಲ ಎಕ್ಸಾಮ್ ಹೆಂಗದು?
ಎಲ್ಲ ಎಕ್ಸಾಮ್ ಚೆನ್ನಾಗಾಯ್ತು.
ಯಾಕಂದ್ರೆ ಸರಸ್ವತಿ ಭಟ್ ಅನ್ನೋರು ನಮಿತನ ಎಕ್ಸಾಮ್ ಹೆಂಗದು ಅಂತ ಕೇಳಿದರು, ಅದಕ್ಕೆ.
ಹಾಂ ಹಾಂ, ನಾನೇನೋ ಸರಸ್ವತಿ ದೇವ್ರು ಅನ್ಕೊಂಡಿದ್ದೆ, ನೀನೇನೋ ಯಾರೋ.
ಹ್ಞೂ ಹ್ಞೂ ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ ಅವರು ಅವ್ರು ಕೇಳಿದರು ಚೆನ್ನಾಗಾಗೈತೆ.
ಚೆನ್ನಾಗಾಗೈತೆ.
ಆಮೇಲೆ ನಿಮ್ಮಪ್ಪ ಇವತ್ತು ಬೆಳಿಗ್ಗೆ ಊಟ ಮಾಡೋದು ಬಿಟ್ಟು ಬ ಚಹಾ ಕುಡಿಯೋದು ಹೊಣ ಬರಾಕತ್ತಿದ್ದ ನಿನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ತಿನ್ನಿರಿ ಅಂತಂದೆ. ಇಲ್ಲ, ನಾ ಅಮಿತಾ ಒಬ್ಬಾಕೆ ಹೋಗ್ಯಾಳ, ಅಲ್ಲಿ ಜನ ಸರಿ ಇಲ್ಲ ರೋಡ್ನ್ಯಾಗ, ಹೆಂಗೆ ಬೇಕು ಹಂಗೆ ಮಾತಾಡ್ಕೊತ ಅಡ್ಡಾಡ್ತಾವೆ ಕೆಲವೊಂದಿಷ್ಟು.
ಹ್ಞೂ ನಾನು ಹೋದ ತಕ್ಷಣ ವ್ಯಾನ್ ಬಂದೇ ಬಿಡ್ತು.
ಅವ್ನು ನೋಡಿದೆ ನಾನು ಅಂತಂದು ತಿನ್ನೋದು ಬಿಟ್ಟು ಇಟ್ಟು ಬರತ್ತಿದ್ದ ಆತ.
ಹಾಂ,
ನಾ ಹೇಳಿದೆ ಬಾಲ್ಕನಿ ಒಳಗೆ ನೋಡಕ್ಕಂತ ನಿಂತಿದ್ದೆ ನಾನು. ವ್ಯಾನ್ ಬಂತು ಬಿಡ್ರಿ ತಿನ್ನಿರಿ ಅಂತಂದೆ. ಇರಲಿ ತಗೋ ಅಂತಂದು ತಿನ್ನೋದು ಬಿಟ್ಟು ಚಹಾ ಕುಡಿದು ಹೋದ. ಸ್ವಲ್ಪ ತಿಂದ, ಹಾಕಿ ಕೊಟ್ಟಿದ್ದು ಪೂರ್ತಿ ತಿನ್ನಲೇ ಇಲ್ಲ. ನಮಗೆ ನಾವ್ಯಾಕೆ ತಿನ್ನಿಸ್ ಅಂತೇಳಿ.
ಯಾಕಂದ್ರೆ ರಾತ್ರಿ ಅದು ಅನ್ನ ಬೇಳೆ ಸಾರು ಹೊಟ್ಟೆ ತುಂಬಿರ್ತೈತಿ.
ಹ್ಞೂ
ಆಮೇಲೆ ಬೆಳಗ್ಗೆ ನನಗೂ ಹಸುವಾಗಿದ್ದಿಲ್ಲ, ಹಪ್ಳನೂ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಇಟ್ಟೆ
ಹ್ಞೂ ಓ ಏನು ಇಲ್ಲಡಿಲಿಕ್ಕಿನ ಅವ್ವ ಅವ್ವ ಅಂತಾಳೆ.
ಇವತ್ತು ಕ್ಲಾಸಲ್ಲಿ ಅಲ್ಲ ಕ್ಲಾಸಲ್ಲಿ ಕೃಪಾಲಿ, ಶಿವಾನಿ, ಪೂರ್ವಿಕಾ ಎಲ್ಲ ಹತ್ತು ಬಿಟ್ರು, ನಮಿತಾ we miss you ಅಂತಂದು.
ಯಾಕ?
ಗೊತ್ತಿಲ್ಲ, ಅದಕ್ಕೆ ನಿನ್ನ ನಂಬರ್ ಕೊಟ್ಟಿನಿ ಕಾಲ್ ಮಾಡೋಕೆ, ಯಾವಾಗ ಅವಾಗ ಮಾತಾಡ್ಬೇಕಂತ ಅವ್ರ ಜೊತೆ.
ಹಾಂ ಹೌದಾ? ಹ್ಞೂ ಓ ಹ್ಞೂ ಹೇಳು, ನಿಂದೇನಾತು? ನಿನ್ನ ನೀನು ಏನೇನು ಮಾಡಿದಿ ಮನ್ಯಾಗ ಹೇಳು ಹೇಳ.
ಎದ್ಲು
ಮಾತಾಡು ತಂಗಿ, ಹೆಂಗೆ ಮಾತಾಡ್ತಾವಳ ಹಂಗೆ ಮಾತಾಡು ನೀನು. ನೀನು ಮಾತಾಡು ತಂಗಿ, ಮಾತಾಡು.
ತಗೋ ತಗೋ, ಇಪ್ಪತ್ತು ರೂಪಾಯಿ ತಗೊಬಂದಿತ್ತು, ಬಟ್ ಹತ್ತು ರೂಪಾಯಿ ತಗೊಂಬಂದೆ, ಇಪ್ಪತ್ತು ರೂಪಾಯಿ ಸಿಗಲ್ಲ.
ಅಲ್ಲಿ ಟಿ ವಿ ಸ್ಟಾಪ್ ಆಗಿತ್ತಲ್ಲ ಅದಕ್ಕೆ. ಹ್ಞೂ
ತಗೋ
ಹತ್ತು ರೂಪಾಯಿ ಸಾಕು ತಗೋ.
ತಗೋ ನಾವೇ
ಅಯ್ಯಯ್ಯೋ
ಗ್ರೀನ ನಾನು ಇಸ್ಕೊಂಬಂದೆ ನೋಡಕ್ಕೆ.
ನೋಡಲ್ಲ ಬಿಸಾಕಿಲ್ಲ ನೋಡಲ್ಲ, ಹಿಡ್ಕೊಳಂಗಿಲ್ಲ. ಹ್ಞೂ ಸರಿ ಆಯಿತು, ಯೂನಿಫಾರ್ಮ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳೆದು ಊಟ ಮಾಡು. ನಿನ್ನ ಪಾಲಿಂದ ಇದು ಆಗೈತಿ ಬಿಸಿಬೇಳೆ ಬಾತು.
ಇನ್ನು ಸ್ವಲ್ಪ ಇವಾಗೆಲ್ಲ ರೆಸ್ಟ್ ಫ್ರೆಂಡ್ಸ್, ಓದೋದು ಎಲ್ಲ ಬರೋದಿರಲ್ಲ, ಫುಲ್ಲು ಫ್ರೀ.
ಹಾಂ ಒನ್ ಅವರ್ ಮಾಡ್ಬೇಕವ. ಓ ನೋಡು, ನಿನಗೆ ಹಿಡಿದು ಬಿಟ್ಲೆ ನಾವು ಅವ್ವ ಅವ್ವ ಅಂತ.
ನಾನು ತೋರಿಸ್ಬಿಡೋದಕ್ಕಿನ್ನು. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಹ್ಞೂ ಒಂದು ತಾಸು ಓದ್ಕೋಬೇಕು ರಜದಾಗ.
ಹಾಂ ಆಯ್ತು.
ಹ್ಞೂ ಸರಿ ಫ್ರೆಂಡ್ಸ್, ನೋಡಿರಿ ಈಗ ಮತ್ತೆ ಸಾಯಂಕಾಲ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ, ಕಂಟಿನ್ಯೂ ಮಾಡಾಕತ್ತೀನಿ. ನಮಿತಾ ಇವತ್ತು ಎಕ್ಸಾಮ್ ಮುಗಿದ್ವಲ್ಲ, ಮಕ್ಕೊಂಡು ಎದ್ದು ಚಹಾ ಕಾಸಾಳ ನೋಡ್ರಿ, ಚಹಾ ಕುಡಿಬೇಕೀಗ. ಎಲ್ಲ ಕೆಲಸ ಆತು, ಈಗ ಮತ್ತೆ ರಾತ್ರಿದ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಚಹಾ ಕಾಸಿ ಕೊಟ್ಟಾಳ, ನಾನು ಸೋಸ್ಕೊಂಡೀನಿ. ನಮ್ಮ ಮನೆಯವರು ಇವತ್ತು ಬರೋದು ಲೇಟ್ ಅಂತಂದ್ರೆ ಹಾಗಾಗಿ ಚಹಾ ನಾವು ಅಷ್ಟ ಕುಡಿಯಾಕತ್ತೀವಿ. ಹಾಂ ಹಾಂ ಏನ ಹಾಂ ಅಡುಗೆ ಮನೆ ಲೈಟ್ ಆಫ್ ಮಾಡ್ಬೋದು. ಚಹಾ ಕುಡಿತೀಯಾ? ಅಕ್ಕಗೈತಿಲ್ಲ? ಹ್ಞೂ ಚಹಾ ಕುಡಿದು ಮತ್ತೆ ಕಂಟಿನ್ಯೂ ಮಾಡ್ತೀವಿ ವ್ಲಾಗ್. ಚಲೋ ಆಗೈತವ ಚಹಾ, ಚಲೋ ಕಾಸ್ಯಾಳ ನಮ್ಮ ನಮಿತ ಚಹಾ ಚಲೋ ಕಾಸ್ಬಿಟ್ಟ. ಮಾತಾಡ್ತೀಯಾ? ಹ್ಞೂ
ನೋಡ್ರಿ ಫ್ರೆಂಡ್ಸ್, ಇನ್ನಾಗಿಂತ ನಮ್ಗೆ ರಜಾ. ನೋಡ್ರಿ ಇಲ್ಲಿ ನವ್ಯ.
ಹ್ಞೂ ಹ್ಞೂ ಹ್ಞೂ
ಏನವ ಅವ್ವ ಅವ್ವ ಯಾರ ಮಾತಾಡ್ಬಾರ್ದು.
ನೀರು ಕುಡ್ಸಕ್ಕೆ ಹೋಗ್ಬಿಡು. ಹ್ಞೂ
ಓಕೆ ಫ್ರೆಂಡ್ಸ್, ನಾವು ಚಹಾ ಕುಡಿದು ಮತ್ತೆ
ದೀಪ ಹಚ್ಚಿದೆ, ಪೂಜೆ ಆಯಿತು.
ಹ್ಞೂ ಇಲ್ಲ ನೋಡ್ರಿ ನಮ್ಮಮ್ಮ ಪೂಜೆ ಹಚ್ಚಾರ.
ಪೂಜೆ ಗೀಜೆ ಎಲ್ಲ ಮುಗಿಸಿ
ಹಾಂ ಹೇಳಮ್ಮ.
ನಾನು ಪೂಜೆ ಮುಗಿಸಿದೆ. ಈಗ ಚಹಾ ಕಾಸಿದ್ಲು, ಫ್ರೆಂಡ್ಸ್ ಜೊತೆ ಮಾತಾಡಿದ್ಲು. ಈಗಿಬ್ಬರು ಸೇರಿ ಅಡುಗೆ ಮಾಡ್ತೀವಿ, ಚಪಾತಿ ಪಲ್ಯ.
ಹ್ಞೂ
ನೋಡ್ರಿ, ನಮ್ಮ ನಮಿತಾ ಹಿಟ್ಟು ನಾದಾಕತ್ತಾಳ. ಟ್ಯಾಬ್ನಾಗ ಏನೋ ನೋಡ್ತಾಳೆ, ನೋಡ್ಕೊಂತ ಹಿಟ್ಟು ನಾದಾಕತ್ತಾಳ. ಅಲ್ಲಿ ನವ್ಯಾಗ ಮನಗಿಸೀನಿ, ಯಾಕಂದ್ರೆ ನೆಲ ತಂಪೈತೆ, ಫ್ಯಾನ್ ಹಾಕೀನಿ, ಸ್ವಲ್ಪ ಹೊತ್ತು ಮಲ್ಕೋಲಿ ಅಂತ ಹೇಳ್ಬಿಟ್ಟು ಮನಗಿಸೀನಿ. ಕೊಡು ಗ್ಲಾಸ್. ಅಯ್ಯೋ ಅದಾವಲ್ಲ ನೀರು ಸುರುತ್ತಿದೆ ಹಂಗೆ ಸ್ವಲ್ಪ ಸ್ವಲ್ಪ ಹಾಕಿ ನಾದಬೇಕು, ಇಲ್ಲಾಂದ್ರೆ ಅಳುಕಾಗ್ಬಿಡ್ತೈತಿ.
ಇಷ್ಟ
ಏನು
ಮನ್ಯಾಗ ಹಿಟ್ಟನ್ನ ಸರಿ ಹಿಂಗೆ ಅಳ್ದಿದ್ದಿಲ್ಲೇನು
ಚಲೋ ನಾದಿದ್ದಿ.
ನೋಡು ಇಷ್ಟೇ.
ಹ್ಞೂ ನಾದು ಫಸ್ಟ್ ನೋಡ್ಕೊ. ತಾಯಿಲಿ ಗ್ಲಾಸ್ ಗ್ಲಾಸ್ ಕೊಡು. ಲಗು ಲಗು ನಾದು ನೋಡ್ಕೊಂತ ಕುಂದ್ರಬೇಡ. ಚಪಾತಿ ಹಿಟ್ಟು ನಾದಾಕತ್ತಾಳ, ನಾನು ನೀರು ಕೊಡ್ಬೇಕಂತ ಆಕಿಗೆ. ಆಮೇಲೆ ಇದನ್ನು ಏನಪ್ಪ ಅಂದ್ರೆ ಟೊಮೆಟೊ ಗೊಜ್ಜು ಮಾಡ್ತೀನಿ. ಅದ್ರೊಳಗೆ ತರಕಾರಿ ಏನಿಲ್ಲ ತರಬೇಕಂತಂದ್ರೆ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಆಫೀಸಿಂದ, ಲೇಟು. ತ ಇನ್ನು ಶಾಪಿಂಗ್ ಮಾಡಿಲ್ಲ ಯುಗಾದಿ ಹಬ್ಬದ್ದು. ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡ್ಬೇಕಂದ್ರೆ ಲೇಟಾಗಿ ಬರೋಕಂತಾರೆ. ಯುಗಾದಿ ಹಬ್ಬಕ್ಕೆ ಇವರಿಬ್ರಿಗೆ ಡ್ರೆಸ್ ತೊಗೋಬೇಕು. ನನಗೆ ಸೀರೆ ತೊಗೊಂಡೀನಿ. ನಮ್ಮ ಮನೆಯವ್ರಿಗೆ ಮೊನ್ನೆ ಬೆಂಗಳೂರೊಳಗೆ ಏರ್ ಶೋ ಇತ್ತು ನೋಡ್ರಿ, ಅವಾಗ ಒಂದು ಎರಡು ಜೊತೆ ತೊಗೊಂಡಾರ ಅವ್ರ ಬಟ್ಟೆ. ಇವರಿಬ್ರಿಗೆ ಒಂದೊಂದು ಜೊತೆ ಒಂದೊಂದು ಬಟ್ಟೆ ಕೊಡಿಸ್ಕೊ ಡ್ರೆಸ್ ಕೊಡಿಸ್ಬೇಕಂತಂದು ಅಂದ್ಕೊಂಡಿದ್ದೆ. ಬಟ್ ಇನ್ನೂ ಬಂದೇ ಇಲ್ಲ ನಮ್ಮ ಮನೆಯವ್ರು. ಇವತ್ತು ಹೋಗೋಣ ಅಂತಂದು ಹೇಳಿದ್ದೆ, ಬಂದೇ ಇಲ್ಲ. ನಾಳೆ ಹೋಗೋಣ ಅಂತಾರೆ. ನಾಳೆ ನೋಡಿದ್ರೆ ಅಮಾವಾಸ್ಯೆ ಪೂಜೆ ಅದು ಇದು ಕೆಲಸ ಜಾಸ್ತಿ ಇರ್ತಾವೆ. ನೋಡೋಣ, ಆದ್ರೆ ನಾಳೆ ಹೋಗ್ತೀವಿ, ಹೋಗಿ ತೊಗೊಂಬಂದ್ರೆ ಆಯ್ತು ಇವ್ರಿಬ್ರಿಗೆ ಡ್ರೆಸ್. ನೋಡ್ರಿ ಏನೋ ಅನ್ನಕತ್ತಾಳ. ಅದೇ ಹೇಳಿದ್ನಲ್ಲ, ಒಂದೊಂದು ಸಲ ಒಂದೊಂದು ಟೈಮ್ನಾಗ ಹೆಂಗಂದ್ರೆ ಕಾಸು ಇರ್ತಿದ್ದಿಲ್ಲ ಒಂದೊಂದು ಟೈಮ್ ಒಳಗೆ, ಆವಾಗ ಟೈಮ್ ಇರ್ತಿತ್ತು. ಈಗ ಟೈಮ್ ಇಲ್ಲ, ಕಾಸೈತಿ ಅಷ್ಟೇ ಜೀವನ. ಕಾ ಹಲ್ಲಿದ್ರೆ ಕಡ್ಲಿರಲ್ಲ, ಕಡ್ಲಿದ್ರೆ ಹಲ್ಲಿರಲ್ಲ ಅಂತಾರೆ ನೋಡ್ರಿ ಹಂಗೆ. ಇವಾಗೆಲ್ಲ ನಮ್ಮ ಮನೆಯವ್ರದ್ದು ಸ್ವಲ್ಪ ಪೇಮೆಂಟ್ ಎಲ್ಲ ಚೆನ್ನಾಗಿ ಕೊಡಾಕತ್ತಾರ, ಬೇಗ ಬೇಗ ಕೊಡ್ತಾರೆ. ಬಟ್ ಏನಂದರೆ ಟೈಮ್ ಇಲ್ಲ. ಬೆಳಿಗ್ಗೆ ಹೋದಾರ ಮಕ್ಳು ಸಾಯಂಕಾಲ, ಈಗ ನೋಡ್ರಿ ಆಗಲೇ ಏಳುವರೆ ಆಗಿ ಬಂದೈತಿ ಟೈಮು, ಇನ್ನೂ ಬಂದಿಲ್ಲ. ಆವಾಗಲೇ ಫೋನ್ ಹಚ್ಚಿದ್ವಿ, ಇನ್ನೂ ಬಿಟ್ಟಿಲ್ಲ ಅಂತ ಅಂತಂದ್ರೆ. ಹಾಗಾಗಿ ನಾಳೆ ಹೋಗೋಣಂತ ಬಿಡು ಅಂತಂದ್ರೆ. ನಾಳೆ ಹೆಂಗಾದ್ರೆ ಅವ್ರದ್ದು ರಜೆ ಇರುತ್ತಲ್ಲ, ಬೆಳಿಗ್ಗೆ ಬೇಗನೆ ಅಮಾವಾಸ್ಯೆ ಪೂಜೆ ಅದನ್ನೆಲ್ಲ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡೀನಿ. ನಮ್ಮ ತಂಗಿ ಮನ್ಯಾಗ ಇವ್ರಿಬ್ರನ್ನ ಬಿಟ್ಟು ಈಗ ಹೋಗ್ಬೇಕು ಅಂದ್ಕೊಂಡೆ. ನಾ ಇನ್ನೂ ಐಬ್ರೋನು ಮಾಡಿಸ್ಕೊಂಡಿಲ್ಲ ಹಬ್ಬಕ್ಕೆ. ಭಾಳ ದಿವಸ ಆತು ನಾನು ಹಿಂಗೆ ನೋಡಿರಿ, ಹೋಗ್ಬೇಕು ಅಂದಾಗ ಹೋಗೋಕ್ಕಾಗಲ್ಲ. ಈಗ ನೋಡಿರಿ ಇಲ್ಲೆಲ್ಲ ಉದ್ದ ಬಂದ್ಬಿಡ್ತಾವೆ ಕೂದ್ಲು. ಈಗ ಹೋಗ್ಬೇಕಂದ್ರೆ ಟೈಮ್ ಇಲ್ಲ, ನಮ್ಮ ಮನೆಯವ್ರು ಬಂದಿಲ್ಲ. ಏನು ಮಾಡ್ತೀರಿ ಹಿಂಗೆ ನೋಡಿರಿ ಆಟ ಆಡ್ತಾಳೆ ನಾವೇ.
ನಾನು ಬಿಟ್ಟು ಹೋಗೋಕ್ಕೂ ಆಗಲ್ಲ ಇವ್ರನ್ನ. ಎಷ್ಟೊತ್ತಿದ್ರು ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರೆ ಹೋಗೋದು, ಇಲ್ಲಾಂದ್ರೆ ಮನ್ಯಾಗ ಕುಂದ್ರೋದು. ನಮಿತಾಗ ಆಲ್ರೆಡಿ ಬ್ಯಾ ಬೇಜಾರಾಗತ್ತೈತಂತ. ಒಂದೇ ದಿನಕ್ಕನ ಇನ್ನೂ ಒಂದುವರೆ ತಿಂಗಳ ಹತ್ತತ್ರ ಒಂದು ತಿಂಗಳ ಮಟ್ಟ ಇರಬೇಕು. ಈಗ ಟ್ಯಾಬ್ ನೋಡ್ಕೊಂತ ಹಿಟ್ಟು ನಾದ್ಕೊಡಕತ್ತಾಳ. ಆಮೇಲೆ ಆಕಿ ಫ್ರೆಂಡ್ಸ್ ಎಲ್ಲರೂ ಫೋನ್ ಹಚ್ಚಿ ಹಚ್ಚಿ ಮಾತಾಡಕತ್ತಿದ್ರು. ಅವ್ರ ಮುಂದೆ ಹೇಳಕತ್ತಿದ್ಲು ಬ್ಯಾಸ್ರ ಆಗೈತಿ ಬ್ಯಾಸ್ರ ಆಗೈತಿ, ಇನ್ನೂ ಈಗ ಬ್ಯಾಸ್ರ ಆಗೈತೆ ಅಂತ ಹೇಳ್ತೀಯಲ್ಲ ಅಂತಂದೆ ನಾನು. ಓಕೆ ಫ್ರೆಂಡ್ಸ್, ಈಗ ನಾನು ಟೊಮೆಟೊ ಗೊಜ್ಜು ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ತುಪ್ಪ ಖಾಲಿಯಾಗಿತ್ತು. ಈ ಸಲ ಇಷ್ಟ ಚಿಕ್ಕದು ತೊಗೊಂಬಂದೀನಿ. ಇದು ಎಷ್ಟು ಗ್ರಾಮ್ ಅಂದರೆ ಅರ್ಧ K G five hundred gram ಐತಿ. ಇದನ್ನು ಈ ಥರ ಬಾಕ್ಸಿಗೆ ಹಾಕ್ಕೊಳಕತ್ತೀನಿ. ಬೆಳಿಗ್ಗೆನೇ ಎಲ್ಲ ವಾಶ್ ಮಾಡಿಟ್ಟಿತ್ತು. ತುಪ್ಪನೂ ಖಾಲಿ ಆಗೈತಿ, ಆಮೇಲೆ ಎಣ್ಣೆನೂ ಕೂಡ ಖಾಲಿ ಆಗೈತಿ. ತುಪ್ಪದ್ದು ಇಲ್ಲಿ ಇಡ್ತೀನಿ. ಈಗ ಎಣ್ಣೆ ಹಾಕಬೇಕು. ಎಣ್ಣೆ ಕ್ಯಾನನ್ನು ಖಾಲಿ ಆಗೈತಿ. ಹಾಂ, ಎಲ್ಲ ಸೈಡಿಗೆ ಇಡ್ತೀನಿ ಇದನ್ನು. ಎಣ್ಣೆನೂ ಖಾಲಿ ಆಗಿತ್ತು, ಅದಕ್ಕೆ ಈಗ ಹಾಕಾಕತ್ತೀನಿ. ಈಗ ಬೇಕು ನೋಡ್ರಿ ಗೊಜ್ಜಿಗೆ. ಇಲ್ಲೊಂದು ಚೂರು ಐತಿ, ಸ್ವಲ್ಪ ಐತಿ, ಅಯ್ಯೋ ಆಗುತ್ತೆ. ಈಗ ಇದನ್ನು ಹಾಕಿಬಿಡ್ತೀನಿ. ಹಾಕಿಟ್ಬಿಟ್ನಿ ಅಂದ್ರೆ ಮತ್ತು ಬೇಕು ಬೇಕಾದಾಗ ಹಾಕಿ. ಇದು ಗಿಂಡಿ ಐತಿ ನೋಡ್ರಿ, ಇದಕ್ಕೆ ಗಿಂಡಿ ಅಂತೀವಿ ನಾವು, ನೀವೇನಂತೀರಿ ಗೊತ್ತಿಲ್ಲ. ಈ ಥರ ಇದಕ್ಕೆ ಹಾಕಿಟ್ಟಿನಿ ನೋಡ್ರಿ ಆಲ್ರೆಡಿ. ಅಂದ್ರೆ ಬೆಳಿಗ್ಗೆ ಅದಕ್ಕೆ ತೊಗೊಂಡಿದ್ದೆ ನಾನು, ಹಾಗಾಗಿ ಇದ್ರಾಗ ಐತಿ. ಇದನ್ನು ಪಲ್ಯಕ್ಕೆ ಯೂಸ್ ಮಾಡ್ತೀನಿ, ಇದನ್ನು ಮುಚ್ಚಿಟ್ಬಿಡ್ತೀನಿ. ಪಲ್ಯ ಚಪಾತಿಗೆ ಮತ್ತು ನಾಳೆ ಬೆಳಿಗ್ಗೆ ಆದ್ರೆ ನಾಳೆ ಬೆಳಿಗ್ಗೆ ಇದನ್ನು ಹಿಂಗೆ ಬಿಡ್ತೀನಿ, ಯಾಕಂದ್ರೆ ಎಣ್ಣೆನೆಲ್ಲ ಇಳಿತೈತಿ. ಇದು ತುಪ್ಪ ಪ್ರತಿ ಸಲ ನಂದಿನಿ ತರ್ತಿದ್ದೆ, ಈ ಸಲ ಮರ್ತು. ಅಂದರೆ ನಂದಿನಿದು ಅರ್ಧ ಕೆ ಜಿದು ಇರಲಿಲ್ಲ ಅಲ್ಲಿ, ಹಾಗಾಗಿ ಜಿ ಆರ್ ಬಿ ತೊಗೊಂಬಂದೆ. ಜಿ ಆರ್ ಬಿ ಅವಾಗ ಚೆನ್ನಾಗಿರ್ತಿತ್ತು, ಬಟ್ ಈಗ ಒಂಥರ ಇರುತ್ತೆ. ಅದಕ್ಕೆ ನಂದಿನಿನ ಚಲೋ ಅಂತ ಹೇಳ್ಬಿಟ್ಟು ನಂದಿನಿನ ತರ್ತಿದ್ದೆ.
ಮಾ, ಒಂದ್ ನಿಮಿಷ ಬಾ ಇಲ್ಲಿ.
ಓ ಬಂದೇರು ಎದಕ್ಕೆ? ಹಾಂ,
ಒಂದ್ ನಿಮಿಷ ಬಾ. ಎಣ್ಣಿ ಎಣ್ಣಿ.
ಎಣ್ಣೆ ಬೇಕಾ? ಮತ್ತು ಹಂಗೆ ಹೇಳು, ಒಂದು ನಿಮಿಷ ಬಾ ಒಂದು ನಿಮಿಷ ಬಾ ಅಂತಿದ್ದಿ. ಒಟ್ಟ ಏನು ಅನ್ನೋದು ಬಾಯಿ ಬಿಟ್ಟು ಹೇಳಂಗಿಲ್ಲಕ್ಕೆ. ಏನಾಯ್ತು? ಇವಾಗ ನೋಡಿರಿ, ನಾನು ಒಲೆ ಹೊತ್ತಸಕತ್ತೀನಿ. ಒಲೆ ಹಚ್ಚಿದ ಮೇಲೆ ಒಂದು ಸಣ್ಣದ ಕಡಾಳಿಗೆ ಇಟ್ಕೊಂಡಿನಿ. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಈಗ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳಕತ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಒಂದು ಸ್ವಲ್ಪ ಬೆಣ್ಣೆನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಬೆಣ್ಣೆ ಹೊರಗೆ ತೆಗೆದಿಟ್ಟಿದ್ದೆ, ಬಟ್ ಲಾಸ್ಟಿಗೆ ಹಾಕಿದೆ ನಾನು, ಆ ಸ್ಕಿಪ್ಪು ಮಿಸ್ ಆಗೈತಿ ಫ್ರೆಂಡ್ಸ್. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿದೆ, ಅದು ಕೂಡ ಚಿಟಪಟ ಅಂದಮೇಲೆ ಈಗ ನಾನು ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಆಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿದ ಮೇಲೆ ಈಗ ಹಸಿ ವಾಸನೆ ಹೋಗೋವರೆಗೂ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೀನಿ. ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಒಂದು ನಾಲ್ಕು ಚಿಕ್ಕ ಚಿಕ್ಕ ಅಂದರೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ನಮ್ಮ ನಾಲ್ಕು ಮಂದಿಗೆ ಅಷ್ಟೇ ಒಂದು ಟೈಮಿಗೆ ಆಗೋಷ್ಟು ಮಾಡಿದ್ದೆ. ಹಾಗಾಗಿ ಒಂದು ನಾಲ್ಕರಿಂದ ನಾಲ್ಕೂವರೆ ಟೊಮೆಟೊನ ಹೆಚ್ಚಿ ಹಾಕಿ ಫ್ರೈ ಮಾಡಿದೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ ಮೇಲೆ ಈಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿರಿ. ಫ್ರೈ ಮಾಡಿದ ಮೇಲೆ ಒಂದು ಐದು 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 ನಿಮಿಷ ಬಿಟ್ಟರೆ ಚೆನ್ನಾಗಿ ಅದು ಮೆತ್ತಗಾಗುತ್ತೆ. ಉಪ್ಪು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡಿರ್ತೀವಲ್ಲ, ಬೇಗನೆ ಮೆತ್ತಗಾಗ್ಬಿಡ್ತೈತಿ ಟೊಮೆಟೊ. ನೋಡ್ಬೋದು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಂಗೆ ಫ್ರೈ ಮಾಡಬೇಕು ಎಣ್ಣೆಯಲ್ಲೇ, ಒಟ್ಟು ನೀರು ಹಾಕಬಾರ್ದು ಈ ಟೊಮೆಟೊ ಗೊಜ್ಜಿಗೆ. ನೋಡಿರಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಫ್ರೈ ಮಾಡಿದ ಮೇಲೆ ಈಗ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿನಿ. ಧನಿಯಾ ಪುಡಿ ಮನೆಯಲ್ಲೇ ಮಾಡಿರೋದಿದು, ಚೆನ್ನಾಗಿರುತ್ತೆ ಮನೇಲಿ ಮಾಡಿದ್ದು. ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡಿನಿ. ಕೆಲವೊಬ್ಬರು ಸಾಂಬಾರು ಪುಡಿನೂ ಹಾಕ್ಕೊತಾರೆ, ಬಟ್ ಇದೇ ಮಸಾಲೆನ ರಗಡಾಗುತ್ತೆ ಇದಕ್ಕೆ. ಹಾಗಾಗಿ ನಾನು ಸಾಂಬಾರು ಪುಡಿ ಏನು ಹಾಕ್ಕೊಂಡಿಲ್ಲ. ಇದನ್ನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಅದ್ರದ್ದು ಕೂಡ ಹಸಿ ವಾಸನೆ ಹೋಗಬೇಕು, ಮಸಾಲೆದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಒಂದು ನಿಮಿಷ ನಾವು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದು ಅದು ಎಣ್ಣೆನ ಬಿಟ್ಕೊತೈತಿ ಫ್ರೆಂಡ್ಸ್. ಎಣ್ಣೆ ಬಿಟ್ಕೊಂತು ಅಂದರೆ ರೆಡಿ ಆಗೈತಿ ಅಂತಲೇ ಅರ್ಥ. ಟೊಮೆಟೊ ಗೊಜ್ಜು ತುಂಬಾ ಈಸಿ ಟೊಮೆಟೊ ಗೊಜ್ಜು ಮಾಡೋದು, ಬಟ್ ಅದು ರುಚಿನೂ ಕೂಡ ಸೂಪರಾಗಿರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೊಮೆಟೊ ಬ ಗೊಜ್ಜು ರೆಡಿ ಆಯಿತು.
ನೋಡ್ರಿ ಈಗ ಪಲ್ಯ ಆಯಿತು, ಅನ್ನ ಆಯಿತು, ಸಾಂಬಾರು ನಿನ್ನಿದ ಇತ್ತು. ಈಗ ಚಪಾತಿ ಮಾಡಾಕತ್ತೀನಿ, ಹಸು ಆಗೈತಿ. ಚಪಾತಿ ಈಗಿನ ಪೂರ್ತಕ ಮಾಡೀವಿ, ಭಾಳ ಏನು ಮಾಡಕ್ಕೆ ಹೋಗಲ್ಲ, ಸುಮ್ಮನೆ ಜಾಸ್ತಿ ಮಾಡಿ ನಾಳೆಗೆ ಉಳಿತಾವ. ಉಳಿದ್ರೂ ತಿಂತಾರೆ ನಮ್ಮ ಮನ್ಯಾಗ, ಏನು ತಂಗ್ಳದು ಅಂತೇಳಿ ಇದನ್ನು ಮಾಡಂಗಿಲ್ಲ, ತಿಂತಾರೆ. ನಾನು ಸ್ವಲ್ಪ ಮಾಡೀನಿ, ಬಿಸಿ ಮಾಡ್ಕೊಂಡು ತಿಂದ್ರೆ ಆತಂತೇಳಿ. ಅಮ್ಮ.
ಹ್ಞೂ
ನೀವೇನು ತಿನ್ನಲ್ಲ ಏನು ನೀವು? ಹಾಂ, ತಿನ್ನಲ್ಲ?
ಹಾಂ ತಿನ್ನಿ
ಬೇಡ.
ಬಿಡು. ಅದು ಸೆಲ್ಫಿಗೆ ಅಷ್ಟೇ, ಆನ್ ಆ್ಯಂಡ್ ಆಫ್ ಮಾಡೋಕ್ಕಷ್ಟೇ ಅದು ಯೂಸ್ ಆಗೋದು. ಅದಿಲ್ಲ
ವಾಸವಾಗಿ.
ಬೀಳ್ತಾವ ನಮಗೆ. ನೋಡಿ ವಿಡಿಯೋ ಮಾಡ್ಬೇಕಾದ್ರೆ ಹಿಂಗೆ ಆಕೈತಿ. ಇದು ಎರಡನೇ ಚಪಾತಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ನವ್ಯ ಅವರಪ್ಪನ ಗುಟ್ಟಾಗ ರಾತ್ರಿ ಬ್ಯಾಟಿಂಗ್ ಮಾಡಕ್ಕೆ ಕುಂತಾಳ ನೋಡ್ರಿ. ತಿನ್ನು, ಹೆಂಗೈತಿ ನವ್ಯ? ಟೊಮೊಟೊ ಗೊಜ್ಜು ಮತ್ತು ಚಪಾತಿ. ಹ್ಞೂ ತಿನ್ನು. ಅಲ್ಲವ್ರು ತಿನ್ನಕ್ಕೆ ಕುಂತಾರ, ಇಲ್ಲಿ ಇವ್ರು ಮಾಡಕ್ಕೆ ಕುಂತಾರ. ಇನ್ನೂ ಎಷ್ಟಿದಾವು
ಅದು
ನೋಡ, ಆಗ್ಯಾವ ಚಪಾತಿ.
ಹೊಟ್ಟೆ ಹಸ್ದ್ಬಿಟ್ಟೈತೆ ನನಗೆ.
ಹ್ಞೂ
ಯಾವಾಗ ಉಂಡೆ ನಾನು ಹಂಗೆ.
ಬ್ಯಾಳಿ ಸಾರು ಐತಿನ್ನ, ಟೊಮೊಟೊ ಗೊಜ್ಜು,
ಬ್ಯಾಳೆ ಸಾರು, ಅನ್ನ, ಟೊಮೆಟೊ ಗೊಜ್ಜು, ಆಮೇಲೆ ಬಿಸಿಬೇಳೆ ಭಾತ್ ಚೂರು ತಿಂದೇನು ಖಾಲಿ ಆತನ
ಹ್ಞೂ ಹ್ಞೂ ಐತಿ.
ನಿಂದ ಅದು ತಿಂದೇ ಇಲ್ಲ ಬೆಳಿಗ್ಗೆಯಿಂದ.
ನಾನು ತಿಂತೀನಿ ನಾನು ತಿಂತೀನಿ ಅಂತ ಸ್ಕೂಲ್ನಾಗ ಅದನ್ನೆಲ್ಲ ತಿಳ್ಕೊಬಂದೆ.
ಹ್ಞೂ
ಬೆಳಿಗ್ಗೆ ತಿನ್ನೋಕ್ಕಾಗಲಿಲ್ಲ,
ಹ್ಞೂ
ಈಗ ತಿಂತೀನಿ. ಈಗ ಎರಡು ಚಪಾತಿ ತಿನ್ನಂತ ಹೊಡ್ತಂತೈತಿ ಕಾಣಿಸುತ್ತೆ. ಅದಕ್ಕೆ ಒಂದು ಒಂದು ಚಪಾತಿ ತಿಂತೀನಿ.
ರೈಸ್. ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮನೂ
ಅದನ್ನ ಒಂದು ಸ್ವಲ್ಪ ಇದನ್ನ ಮಾಡಿ ಮ್ಯೂಟ್ ಮಾಡಿ.
ಫ್ರೆಂಡ್ಸ್ ನೋಡ್ರಿ ಇವಾಗ ನಮ್ಮಮ್ಮ ಊಟ ಮಾಡ್ತವ್ರೆ. ಚಪಾತಿ ಟೊಮೊಟೊ ಗೊಜ್ಜು ಚೆನ್ನಾಗೈತಾ?
ಚಲೋ ಐತಿ.
ಆಲ್ರೆಡಿ ನಮ್ಮ ನವ್ಯ ಒಂದು ಚಪಾತಿ ತಿಂದು.
ಚಪಾತಿ ಚಲೋ ಆಕೈತಿ.
ಹ್ಞೂ
ಬಾ ಉಣ್ ಬಾ ನೀನು.
ಹ್ಞೂ ನಾನು ಹಾಕ್ಕೊಬರ್ತೀನಿ ಫ್ರೆಂಡ್ಸ್, ನಾನು ಹಾಕ್ಕೊಬರ್ತೀನಿ. ಹೆಂಗಾಗೈತಿ?
ಚಲೋ ಆಗೈತಿ.
ಹ್ಞೂ ಅಲ್ಲಿ ಟಿ ವಿ ನೋಡಕ್ಕೆ ಕುಂತಲ್ಲ, ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು.